ರಾದಂಥ ಸನ್ಮಾನ್ಯ ರಾಜು ಕೂಡಗೆ ಅವರೇ ನಮ್ಮ ಪಕ್ಷದ ಯಾವತ್ತು ಪ್ರಮುಖರೇ ಆತ್ಮೀಯ ಮಾಧ್ಯಮದ ಸ್ನೇಹಿತರೆ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಅಸ್ತಿತ್ವ ಅಸ್ತಿತ್ವಕ್ಕೆ ಬಂದು ಸುಮಾರು ಎರಡೂವರೆ ವರ್ಷಗಳ ಕಾಲ ಕಥಿಸ್ಲಿಕ್ಕೆ ಬಂತು ಅಭಿವೃದ್ಧಿ ಕಾರ್ಯದ ಕಡೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಹಿಡ್ಕೊಂಡು ಉಪಮುಖ್ಯಮಂತ್ರಿಗಳ ಹಾದಿಯಾಗಿ ಯಾವುದೇ ಸಚಿವರಿಗೂ ಕೂಡ ಕಿಂಚಿತ್ತೂ ಆಸಕ್ತಿ ಇಲ್ಲ ಕಾರಣ ರಾಜ್ಯದ ಹಣಕಾಸಿನ ಪರಿಸ್ಥಿತಿ ಎರಡೂವರೆ ವರ್ಷಗಳ ಕಾಲ ಬೇಜವಾಬ್ದಾರಿ ಹಣಕಾಸಿನ ನಿರ್ವಹಣೆ ಅಂತ ಹೇಳಬೇಕಾಗ್ತದೆ ಇಷ್ಟಿದ್ದಾಗ್ಯೂ ಕೂಡ ಅಭಿವೃದ್ಧಿಯ ಬದಲು ಜನರ ಗಮನವನ್ನು ಬೇರೆಡೆಗೆ ಸೆಳೆಯಲಿಕ್ಕೆ ಹಲವಾರು ಕುತಂತ್ರಗಳನ್ನು ಈ ಸರ್ಕಾರ ಮಾಡ್ಕೊತ ಬಂದಿದ್ದು ತಾವು ಕಂಡಿದ್ದೇನೆ ನಾನು ಕಂಡಿದ್ದೇನೆ ಹಿಂದೂ ತಮ್ಮ ಪತ್ರಿಕಾಗೋಷ್ಠಿಯ ಮುಖಾಂತರ ಹಲವಾರು ಉದಾಹರಣೆಗಳನ್ನು ಕೊಟ್ಟೇವೆ ಹುಲಿ ಉಗುರಿನಿಂದ ಹಿಡ್ಕೊಂಡು ದರ್ಶನದಿಂದ ಹಿಡ್ಕೊಂಡು ಚಾಮುಂಡಿ ಬೆಟ್ಟದ ಬಗ್ಗೆ ಹಿಡ್ಕೊಂಡು ಇಂಥ ಹಲವಾರು ಸಾರ್ವತ್ರಿಕ ಸಾರ್ವಜನಿಕರ ಗಮನವನ್ನು ಆಡಳಿತದ ವೈಫಲ್ಯತೆ ಕಡೆಗೆ ಗಮನ ಬರಬಾರ್ದು ಅಂತೇಳಿ ಬೇರೆ ಕಡೆ ಒಂದು ಸುದ್ದಿ ತೇಳ್ಬಿಡು ಇನ್ನೊಂದು ಈ ರಾಜ್ಯದಲ್ಲಿ ಒಬ್ಬ ಮಂತ್ರಿ ಬರೀ ತನ್ನ ಇಲಾಖೆ ಕಡೆ ಲಕ್ಷಣ ಇರೋದಿಲ್ಲ ತನ್ನ ಇಲಾಖೆಯೊಳಗೆ ಕತ್ತಿ ಬಿದ್ದವು ಮಂದಿ ಇಲಾಖೆ ಮಂದಿ ಬಗ್ಗೆ ಹಸ್ತಕ್ಷೇಪ ಮಾಡೋದು ಮೂಗು ತೋರಿಸೋಕೆ ಹೋಗೋದು ಎಲ್ಲ ಇಲಾಖೆಯೊಳಗೂ ಮೂಗು ತೋರಿಸುವಂಥ ಕೆಲಸ ಮಾಡ್ತಾನೆ ಕಾರಣ ಅವರ ತಂದೆ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ನೋಡಿರಿ ಎಷ್ಟು ಸ್ಪೀಡ್ ಐತೆ ಸರ್ಕಾರ ಆರ್ ಎಸ್ ಎಸ್ ನಿಷೇಧ ಮಾಡಬೇಕಂತ ಒಂದು ಲೆಟ್ರ್ ಕೊಡ್ತಾನೆ ಪ್ರಿಯಾಂಕಾ ಖರ್ಗೆ ತಕ್ಷಣವೇ ಅದಕ್ಕೆ ತೀವ್ರ ಕ್ರಮ ತೆಗೆದುಕೊಳ್ಳಲು ಅಂತ ಮಾನ್ಯ ಮುಖ್ಯಮಂತ್ರಿಗಳು ಶರ ಬರದ ಅಧಿಕಾರಿಗಳಿಗೆ ಕಳಿಸ್ತಾರೆ ವಿದಿನ್ ನೋ ಸೆಕೆಂಡ್ ವಿದಿನ್ ನೋ ಟೈಮ್ ಎಷ್ಟು ಸ್ಪೀಡ್ ಐತೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಗೌರ್ಮೆಂಟ್ ಕೆಲವು ವಿಷಯದೊಳಗೆ ಕೇವಲ ಅಲ್ಪಸಂಖ್ಯಾತರ ಮತದ ಓಲೈಕೆ ಸಲುವಾಗಿ ಹಲವಾರು ಕ್ರಮಗಳನ್ನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ತೆಗೆದುಕೊಂಡದ್ದು ಈ ರಾಜ್ಯದ ಜನತೆ ಕಂಡ ಅದರೇನು ಮಾಡೋಕ್ಕಾಗತ್ತೆ ಮಹೂಟ್ ಹಾಕಿಂದ ಅದನ್ನು ವಾಪಸ್ ತಗೊಳ್ಳುವಂಥ ಅಧಿಕಾರ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಲ್ಲ ಸನ್ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರು ಆರ್ ಎಸ್ ಎಸ್ ಸಾಲಿ ಇದನ್ನ ಮಾಡ್ತೈತಿ ಸಾಲಿ ಗ್ರೌಂಡ್ ಉಪಯೋಗ ಮಾಡ್ತೈತಿ ಅದನ್ನು ಮಾಡ್ತೈತಿ ಅಂದರು ಪ್ರಿಯಾಂಕಾ ಖರ್ಗೆ ನ್ಯಾಷನಲ್ ಹೈವೇದೊಳಗೆ ಮಂದಿ ಪ್ರಾರ್ಥನೆ ಮಾಡ್ತಾರಲ್ಲ ವರ್ಷದಾಗ ಎರಡು ಮೂರು ಸರೇ ಅವ್ರ ಬಗ್ಗೆ ಏನು ಹೇಳ್ತೀಯಪ್ಪ ಖರ್ಗೆ ಅವ್ರ ಬಗ್ಗೆ ಏನು ಹೇಳ್ತೀಯ ಅದು ಸರ್ಕಾರಿ ಆವರಣ ಅಲ್ಲ ಅರೆ ನಿನ್ನ ಜಿಲ್ಲೆಯಲ್ಲೇ ನಿನ್ನ ಸಂಬಂಧಿಕರ ಶಾಲೆಯಲ್ಲೇನಾ ಇದೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಾಬ್ದಿ ಕಾರ್ಯಕ್ರಮಗಳು ನಡೆದವು ಸನ್ಮಾನ್ಯ ಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲಿ ಅವರ ಸಂಬಂಧಿಕರ ಅವರ ಅನುಯಾಯಿಗಳ ಕ್ಷೇತ್ರದ ಶಾಲೆಗಳಲ್ಲಿ ಕೂಡ ಆರ್ ಎಸ್ ಎಸ್ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಾಬ್ದಿ ಕಾರ್ಯಕ್ರಮಗಳು ನಡೆದವು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಒಂದು ದೇಶಭಕ್ತರ ಸಂಘಟನೆಯ ಸಂಘ ಇದಕ್ಕೆ ಜಾತಿ ಇಲ್ಲ ಯಾವುದೇ ಜಾತಿಯನ್ನು ವಿರೋಧ ಮಾಡೋದಲ್ಲ ಯಾರು ಭಾರತ್ ಮಾತಾಕಿ ಜೈ ಅಂತಾರೆ ಭಾರತ ಮಾತೆಯ ಸಮಗ್ರ ಏಕತೆ ಅಖಂಡತೆಗೆ ಚಿಂತನೆಯನ್ನು ಮಾಡ್ತಾರೆ ಅಂಥವ್ರೆಲ್ಲರನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಬೆಂಬಲಿಸ್ತೈತಿ ಅಭಿನಂದಿಸ್ತೈತಿ ಸ್ವತಃ ಜವಾಹರ್ಲಾಲ್ ನೆಹರು ಹಿಂದೊಮ್ಮೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ನಾನು ಅಧಿಕಾರ ಬಂದರೆ ಬ್ಯಾನ್ ಮಾಡ್ತೇನೆ ಅಂತೇಳಿ ಅಧಿಕಾರಕ್ಕೆ ಬರೋಕ್ಕಿಂತ ಪೂರ್ವದೊಳಗೆ ಹೇಳಿದರು ಚೈನಾ ವಾರ್ ನಡೆದಾಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸೇವೆಯನ್ನು ನೋಡಿ ಅದೇ ಜವಾಹರ್ಲಾಲ್ ನೆಹರು ಒಪ್ಕೊತಾರೆ ಈ ಸಂಘಟನೆ ಇಷ್ಟೊಂದು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತೈತೆ ಅಂತೇಳಿ ನನಗೆ ಅನಿಸಿದ್ದಿಲ್ಲ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸ್ತಾರೆ ಸನ್ಮಾನ್ಯ ದಿವಂಗತ ಪ್ರಧಾನಿ ಜವಾಹರ್ಲಾಲ್ ನೆಹರು ಇಂದಿರಾ ಗಾಂಧಿ ಹತ್ತು ಹಲವಾರು ಕಾಂಗ್ರೆಸ್ಸಿನ ಗಣ್ಯಾತಿ ಗಣ್ಯ ನಾಯಕರ ಕಡೆಯಿಂದನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಬ್ಯಾನ್ ಮಾಡೋಕ್ಕಾಗಿಲ್ಲ ಇನ್ನು ಯಾವ ಪುಟ್ಟ ಘೋಷಿನೋ ಪ್ರಿಯಾಂಕಾ ಖರ್ಗೆ ನೀ ಯಾವ ನಿಮ್ಮಪ್ಪ ಅಧಿಕಾರದಾಗಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತೀಯ ಇನ್ನು ಎರಡೂವರೆ ವರ್ಷ ಅದೇ ಹಿಂದೂಗಳು ಹಿಂದೂ ಸಂಘಟನೆಗಳು ನಿನಗೆ ನಿಮ್ಮಪ್ಪಾಗ ಕೂಡೇ ಪಾಠ ಕಲಿಸ್ತಾವ ಅಧಿಕಾರ ಐತೆ ಅಂತ ಬಾಯಿಗೆ ಬಂದಂಗೆ ಮಾತಾಡೋಕೆ ಹೋಗಬಾರ್ದು ಏನು ಮಾಡಿತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅದ್ಭುತವಾಗಿ ನೂರು ವರ್ಷಗಳನ್ನು ಪೂರೈಸಿ ಇಡೀ ದೇಶ ತುಂಬ ಕಾರ್ಯಕ್ರಮಗಳ ನಂಬ್ಕೊಳಕತ್ತೇವೆ ನಿನ್ನೆಯೂ ಕೂಡ ಗದಗದಲ್ಲಿ ಮತ್ತು ನರಗುಂದದಲ್ಲಿ ಅತ್ಯಂತ ಭವ್ಯವಾದಂಥ ಪಥಸಂಚಲನವನ್ನು ನಾವು ಮಾಡಿವೆ ಸ್ವತಃ ನಾನು ಕೂಡ ಗಣವೇಷಧಾರಿಯಾಗಿ ಪಥಸಂಚಲನದಲ್ಲಿ ಭಾಗಿಯಾಗಿದ್ದರೆ ತಾವು ನೋಡಿರಿ ಅಂತ ನಾನು ಭಾವಿಸ್ತೇನೆ ಇಂಥ ಸಂಘಟನೆ ವಿರುದ್ಧ ಏನು ಅಪಸ್ವರ ಎತ್ತಿರ ಈ ಸೂರ್ಯನ ನೋಡಿ ಉಗಳಾಕೋದಂಗೆ ಸೂರ್ಯನ ಉಗಳಕ್ಕೆ ಹೋದ್ರೆ ನಾನು ಒತ್ತಿ ಮೇಲೆ ಬೀಳುತ್ತೈತಿ ಇಂಥ ದೇಶದ ಸಂಘಟನೆ ಬಗ್ಗೆ ಆ ಥಳಿದ್ರೆ ಭಾಳ ಆಕೈತಿ ಸುಮ್ಮನೆ ಅವ್ನು ಅವನು ನಾಯ್ಲಿ ಹೊಲಸೈತೆ ಅಂತ ನಂದು ಮಾಡ್ಕೊಳಕ್ಕೆ ನನ್ನ ಮನಸ್ಸಿಲ್ಲ ಒಂದು ಆನೆ ಹೊಕ್ಕಿರ್ತೈತಿ ಈ ಜಾತ್ರೆಗೆ ಅದು ಆನೆ ತರಿಸ್ತೇವೆ ನೋಡು ಮೊದಲು ಸಿಲೆಕ್ಟಿ ಮಟ್ಟದಿರ್ತೇವೆ ಡೌನ್ಗೇರಿ ಇರ್ತೇವೆ ಆನೆ ತರಿಸ್ತೇವೆ ಮಾವೂತಿ ಅದನ್ನು ಮುಂಜಾನೆ ಬಿಟ್ಟಾಗ ನಾಯಿ ಬಗಳಿರ್ತಾವೆ ಆ ಆನೆ ಹೊಲಸೈತೆ ನೋಡೋದಲ್ಲ ಹಂಗೆ ಪ್ರಿಯಾಂಕಾ ಖರ್ಗೆನ್ ಬಾಳೆ ಐತಿ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಕಡೆ ತಾಕತ್ತಿದ್ರೆ ನಿಮ್ಮ ಸರ್ಕಾರಕ್ಕೆ ತಾಕತ್ತಿದ್ರೆ ಈ ದೇಶದ್ರೋಹಿ ದ್ರೋಹಿ ಪಿ ಎಫ್ ಐ ಮತ್ತು ಎಸ್ ಟಿ ಪಿ ಐ ಸಾಮರ್ಥ್ಯ ಇದ್ದರೆ ಇದನ್ನು ಬ್ಯಾನ್ ಮಾಡಿ ಹುಬ್ಬಳ್ಳಿ ಒಳಗೆ ಪೊಲೀಸ್ ಸ್ಟೇಷನ್ ಮೇಲೆ ಹಲ್ಲೆ ಮಾಡಿದವರು ಪೊಲೀಸ್ ಹತ್ತಿ ಕೊಡ್ದವ್ರ ಮೇಲೆ ಅವ್ರ ಕೇಸ್ ನಿಕಾಯಿ ಮಾಡೋದು ಯಾರ್ಯಾರು ರಾಷ್ಟ್ರದ್ರೋಹಿ ಕೆಲಸ ಮಾಡ್ಯಾರ ಯಾರ್ಯಾರು ಸರ್ಕಾರಿ ಯಂತ್ರಗಳನ್ನು ಹಾಳು ಮಾಡ್ಯಾರ ಅಂಥವ್ರ ಮೇಲೆ ಇದ್ದಂಥ ಕೇಸನ್ನು ಹಾಳು ಮಾಡುವಂಥ ಕೆಲಸವನ್ನು ಮಾತ್ರ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಈ ಸರ್ಕಾರ ಹತ್ತೈತಿ ಅನ್ನುವಂಥ ಮಾತನ್ನು ಹೇಳ್ತಾ ವಿಶೇಷವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೂರು ವರ್ಷ ಪೂರೈಸ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿಗಳಾದಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ದೇಶವನ್ನು ಉದ್ದೇಶಿಸಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳ ಸಂಘದ ಬಗ್ಗೆ ಹೇಳಿದ್ದಾರೆ ಅದರ ಸಲುವಾಗಿ ವಿಶೇಷ ಒಂದು ನಾಣ್ಯವನ್ನು ಮತ್ತು ಸ್ಟ್ಯಾಂಪನ್ನು ಕೂಡ ಬಿಡುಗಡೆ ಮಾಡ್ಯಾರ ನಾನು ಕೂಡ ಆನ್ಲೈನ್ ಮುಖಾಂತರ ಆ ನಾಣ್ಯಕ್ಕೆ ಆ ಸ್ಟ್ಯಾಂಪಿಗೆ ಒಂದು ಅರ್ಜಿಯನ್ನು ಸಲ್ಲಿಸಿನಿ ಅಪ್ಲಿಕೇಶನ್ ಹಾಕ್ಯಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮತ್ತು ನಮ್ಮ ರಾಷ್ಟ್ರೀಯ ಪ್ರಧಾನಿಗಳ ಕಾರ್ಯವೈಖರಿ ಹೆಂಗಿರ್ತದೆ ಅಂದ್ರೆ ನಾವೊಂದು ಹೈ ಹತ್ತು ಕಾಯಿನ್ ಬೇಕಂತ ಹಾಕೀನಿ ಅದಕ್ಕೆ ಸಾರಿ ಒನ್ ಪರ್ಸನ್ ಓನ್ಲಿ ಒನ್ ಕಾಯಿನ್ ಅಂತ ಬಂತು ಅಂದರೆ ಅದೊಂದು ಗೌರವಾರ್ಥವಾಗಿ ಇಟ್ಕೊಳ್ಬೇಕಂತೇಳಿ ಅದನ್ನು ಬಂದು ಸ್ಟಾಕ್ ಮಾಡ್ಕೊಳಕ್ಕಲ್ಲ ಗೌರವಾರ್ಥವಾಗಿ ಸಂಘದ ನೂರು ವರ್ಷ ಆಚರಣೆ ಮಾಡ್ತಿರ್ತಕ್ಕ ಹಿನ್ನೆಲೆಯಲ್ಲಿ ಅಖಂಡ ಭಾರತಾಂಬೆಯ ಚಿತ್ರದೊಂದಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಾರ್ಥನೆ ಒಂದು ಚಿಹ್ನೆಯೊಂದಿಗೆ ಆ ನಾಣ್ಯವನ್ನು ಬಿಡುಗಡೆ ಮಾಡಿದ್ದಾರೆ ಅನ್ನುವಂಥ ಮಾತನ್ನು ಹೇಳುತ್ತೆ ನಮ್ಮ ಪಕ್ಷದ ಎಲ್ಲ ಪ್ರಮುಖರು ಯಾರು ದೇಶಭಕ್ತ ಜನ ಇದ್ದೀರಿ ಆ ನಾಣ್ಯವನ್ನು ಆನ್ಲೈನ್ ಮುಖಾಂತರ ಇಂಡೆಂಟ್ ಮಾಡಿ ತೊಗೊಳ್ರಿ ಅಂಥೇಳಿ ಮಾಧ್ಯಮದ ಸ್ನೇಹಿತರ ಮುಖಾಂತರ ನಮ್ಮ ಜನತೆಗೆ ನಾನು ಮನವಿಯನ್ನು ಕೊಡಲಿಕ್ಕೆ ಇಚ್ಛೆ ಪಡ್ತೀನಿ ಎಷ್ಟೊಂದು ಅಹಂಕಾರ ಬಂದೈತಂದ್ರೆ ಈ ಸರ್ಕಾರಕ್ಕೆ ಏ ಕೆರೆಟೋಪಿ ಎಮ್ ಎಲ್ ಎ ಅಂತ ಕರೀತಾರೆ ಇದು ಒಬ್ಬ ಈ ನಾಡಿನ ಉಪಮುಖ್ಯಮಂತ್ರಿ ಒಬ್ಬ ಜನಪ್ರತಿನಿಧಿಗೆ ಕರೆಯುವಂತ ಶೋಭೆನಾ ಈಗ ಕೇಂದ್ರದ ಸಚಿವರು ಯಾರಾದರೂ ಬಂದ್ರೆ ಏ ಶಾಲೆ ಹಾಕೊಂಡ ಮಂತ್ರಿ ಅಂತ ಕರಿಬಹುದ ಶಾಲೆ ಹಾಕೊಂಡ ಮಂತ್ರಿ ಅಂತ ಕರಿಬಹುದ ಎಲ್ಲಿ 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 ಹೋಗ್ತಾರೆ ರಾಜ್ಯ ಇದು ಕೇವಲ ಮುನಿರತ್ನ ಮಾಡಿದ ಅವಮಾನ ಅಲ್ಲ ರಾಜರಾಜಿನಗರದ ಮತಕ್ಷೇತ್ರದ ಶಾಸಕಮ್ಮ ಅಲ್ಲಿ ಹರೀಶ್ ಬಂದಾನ ಅಭೂತಪೂರ್ವ ಮತಗಳ ಅಂತರದಿಂದ ಬಂದಾನ ಅಂಥವಂಗೆ ಒಬ್ಬವನ್ನ ತುಂಬಿದ ಸಭೆಯೊಳಗೆ ಕರೆ ಟೋಪಿ ಎಮ್ ಎಲ್ ಎರಪ್ಪ ಅಂತ ಕರೀತಾರೆ ಅಂದ್ರೆ ಅಧಿಕಾರದ ಮತ ಎಷ್ಟು ಏರಿತನ್ನೋದನ್ನು ಇದು ತೋರಿಸ್ಕೊಡ್ತೈತಿ ಅನ್ನುವಂಥ ಮಾತನ್ನು ಹೇಳ್ತತಿ ಮತ್ತು ಸಿದ್ದರಾಮಯ್ಯ ಪ್ರಿಯಾಂಕಾ ಖರ್ಗೆ ಕೊಟ್ಟು ಲೆಟರ್ಕ ಸಹಿ ಮಾಡಲ್ಲ ಬೇರೆ ಆಪ್ಷನ್ ಇದ್ದಿಲ್ಲ ಯಾಕಂದರೆ ಡಿಸೆಂಬರ್ ತಿಂಗಳ ಅಂತ್ಯಕ್ಕೆ ಬೇರೆ ದೊಡ್ಡ ಕರಿಗೆ ಅವರ ಪಾತ್ರ ಭಾಳ ಮುಖ್ಯ ಇರ್ತೈತಿ ಅದಕ್ಕೆ ಮೆಚ್ಚಾಕೆ ಮಾಡ್ಯಾನ್ ಅನ್ನುವಂಥ ಊಹಾಪೋಹಗಳನ್ನು ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಾಕತ್ತೇವಿ ಅನ್ನುವಂಥ ಮಾತನ್ನು ಹೇಳ್ತಾ ಇನ್ನಾದರೂ ದೇಶಭಕ್ತ ಸಂಘಟನೆಗಳು ರಾಷ್ಟ್ರೀಯ ಸ್ವಯಂ ಸಂಘ ಇರ್ಬೋದು ಮತ್ತೊಂದು ಬೇರೆ ಇರ್ಬೋದು ಅದ್ರ ಬಗ್ಗೆ ಹಗುರವಾಗಿ ಮಾತಾಡಿದ್ರೆ ನಾವು ಹಗಿರಾಕಿ ಹೊರತಾಗೆ ಆ ಸಂಘಟನೆಯ ಮೌಲ್ಯ ಏನು ಕಡಿಮೆ ಆಗೋದಿಲ್ಲ ಅನ್ನುವಂಥ ಮಾತನ್ನು ಕಾಂಗ್ರೆಸ್ ಪಕ್ಷದ ಪ್ರಿಯಾಂಕಾ ಗಾ ಖರ್ಗೆ ಸುದಾರ್ಶು ಈ ಪ್ರೆಸ್ ಮೀಟ್ ಮಾಡೋಕ್ಕತಿಲ್ಲ ಸುದಾರ್ಶ್ ಸ್ವಭಾವನೂ ಇಲ್ಲ ವಯಸ್ಸೂ ಇಲ್ಲ ವಯಸ್ಸು ಅಧಿಕಾರ ಹಣ ಮೂರೂ ಕುಡಿದು ಅಂದ್ರೆ ಭಾಳ ಕಷ್ಟ ಸರಿ ದಾರೋದ್ರೆ ಗಾಡಿ ಸರಿ ದಾರಿಯಾಗ ಹೋಗ್ಕೈತಿ ಸ್ವಲ್ಪ ತಪ್ತಿ ಅಂದ್ರೆ ಎದ್ದೋ ಥದ್ದು ಹೋಗ್ತಿ ಹಾಗೆ ಎದ್ದೋ ಹೊಂಟೈತಿ ಹೋಗಿ ಎಲ್ಲಿ ಡಿಕ್ಕಿ ಹೊಡಿತೈತೆ ಹೊಡಿತೈತೆ ಗಾಡಿ ಮೊದಲು ತನ್ನ ಜಿಲ್ಲೆಯ ಶೈಕ್ಷಣಿಕ ಮಟ್ಟ ಎಲ್ಲ ನೋಡ್ಕೊಳ್ಳಿ ಅವರ ಜಿಲ್ಲೆಯ ಅವರ ಕ್ಷೇತ್ರದ ಅವನ ಇಲಾಖೆಯ ರಸ್ತೆಗಳ ಪರಿಸ್ಥಿತಿ ಏನೈತು ನೋಡ್ಕೊಳ್ಳಿ ಎರಡೂವರೆ ವರ್ಷ ಆಯಿತು ಇನ್ನೂ ಗುಡ್ಡ ತುಂಬಕ್ಕಾಗ್ತಾ ಇಲ್ಲ ಅನ್ನಗೇರಿ ಬಸ್ ಸ್ಟ್ಯಾಂಡ್ನಿಂದ ಹೈವೇ ಮಟ್ಟ ಒಂದು ಎರಡು ನೂರು ಮೀಟ್ರ್ ವಸ್ತಾಯಿತ್ತು ಅದು ಆ ಎರಡುನೂರು ಮೀಟರ್ ರಸ್ತೆ ದಾಟಬೇಕಾದ್ರೆ ಹದಿನೈದು ಮೀಟರ್ ಬೇಕು ನನಗೆ ಒಂದು ವರ್ಷದಿಂದ ಹೇಳ್ಕೊತ ಬರಕತ್ತೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇವತ್ತು ತುಂಬ್ತೇವ್ರಿ ನಾಳೆ ತುಂಬ್ತೇವೆ ಇವತ್ತು ತುಂಬ್ತೇವ್ರಿ ನಾವು ತುಂಬತೇವ್ರಿ ಗುಂಡಿ ಮುಚ್ಚಿಗೆ ಯೋಗ್ಯತೆ ಇಲ್ಲದಂಥ ಸರ್ಕಾರ ಇಲ್ಲೊಮ್ಮೆ ನೋಡಿ ಪ್ರಿಯಾಂಕಾ ಖರ್ಗೆರವರೇ ನಮಗೆ ಎಲ್ಲರಿಗೂ ಕೊಡ್ತೇನೆ ಇಂದು ನೀವು ಆರ್ ಎಸ್ ಎಸ್ ವಿರುದ್ಧ ವಿಷಕಾರುತ್ತ ಸಂಘದ ಚಟುವಟಿಕೆ ನಿಷೇಧಿಸಬೇಕೆಂದು ಹೇಳುತ್ತಿದ್ದೀರಿ ಆದರೆ ಎರಡು ಸಾವಿರದ ಎರಡರಲ್ಲಿ ಬೆಂಗಳೂರಿನ ನಾಗವಾರದಲ್ಲಿ ನಡೆದ ಸಮರಸತಾ ಸಂಗಮ ಕಾರ್ಯಕ್ರಮದ ಸಮಯದಲ್ಲಿ ಒಂದು ಗೃಹ ಸಚಿವರಾಗಿದ್ದ ನಿಮ್ಮ ತಂದೆ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸ್ವತಃ ಶಿಬಿರಕ್ಕೆ ಭೇಟಿ ನೀಡಿ ಆರ್ ಎಸ್ ಎಸ್ನ ಸಮಾಜಮುಖ್ಯ ಕಾರ್ಯಕ್ರಮಗಳನ್ನು ಮೆಚ್ಚಿಕೊಂಡು ಪೂರ್ಣ ಸಹಕಾರ ನೀಡಿದ್ದ ನೀಡಿದ್ದರು ಎಂಬುದನ್ನು ಮರೆತಿದ್ದೀರ ನೀವು ಇಂದು ಹೈಕಮಾಂಡ್ ಮೆಚ್ಚಿಸಲು ನಾಟಕವಾಡುತ್ತಿದ್ದೀರಾ ಮೊದಲು ಮನೆಯ ಇತಿಹಾಸ ತಿಳಿದು ನಂತರ ರಾಷ್ಟ್ರ ಸೇವಕರ ಬಗ್ಗೆ ಮಾತನಾಡಿ ಎರಡು ಸಾವಿರದ ಎರಡರ ಜನ ಖರ್ಗೆ ಅವರ ಬಗ್ಗೆ ತಮ್ಮ ಹೇಳಿಕೆಯನ್ನು ಕೊಟ್ಟಾರ ನಮ್ಮ ಬಸವನಗೌಡ ಪಾಟೀಲ್ ರತ್ನಾಹಳ್ಳವರು ಕೂಡ ಭಾಳ ಚಂದ ಹೇಳಿಕೆ ಕೊಟ್ಟರು ಆ ಕಾರಣಕ್ಕೆ ಅಧಿಕಾರ ಹಣ ಮತ್ತು ವಯಸ್ಸಿನ ಮತದಿಂದ ಸನ್ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರು ಹೊರಗೆ ಬಂದು ಇಲಾಖೆಯ ಕೆಲಸ ಮತ್ತು ಆಡಳಿತದ ಕಡೆ ಗಮನ ಕೊಡಲಿ ಅಂತ ಮನವಿ ಮಾಡ್ತೀವಿ ಈಗ ಅಧಿಕಾರದ ಮೊದಲ ಏರಿದಾಗ ಜವಾಹರ್ಲಾಲ್ ನೆಹರು ಯಾವ ಇಶ್ಯೂ ಆಗಿದ್ರಿ ಅನ್ನೋದನ್ನ ಯತೀಂದ್ರ ನೋಡ್ಕೊಳ್ಳಿ ಇಂದಿರಾ ಗಾಂಧಿ ಯಾಕೆ ಕಲ್ನಾಗಿದ್ದೆ ಅನ್ನೋದನ್ನ ಸಾಮಾನ್ಯ ಯತೀಂದ್ರ ನೋಡ್ಕೊಳ್ಳಿ ಆಮೇಲೆ ನಂತರ ಬಂದಂಥ ರಾಜೀವ್ ಗಾಂಧಿ ಪ್ರಧಾನಮಂತ್ರಿ ಯಾವ ಕಾಲದಾಗಿದ್ದದನ್ನು ನೋಡ್ಕೊಳ್ಳಿ ಆ ಕಾಲದಾಗಿದ್ದಂಥ ಸಂಘಟನೆ ಅವಾಗ ಸ್ವಲ್ಪ ಜನದಿಂದ ಶಾಖೆಗಳು ನಡೀತಿದ್ದು ನಮಗೆ ನಿನ್ನೆ ನರ್ಗುಂದೊಳಗೆ ಯಾವ ಪ್ರಮಾಣದೊಳಗೆ ಆತಂದ್ರೆ ನನಗೆ ಹತ್ತು ನಂಬರ್ ಬೂಟ್ ಬೇಕಾಗಿತ್ತು ಬೂಟ್ ತಗೊಳಕಾದ್ರೆ ಬೂಟೇ ಇಲ್ಲ ಎಲ್ಲ ಸೋಲ್ಡ್ ಔಟ್ ಪ್ಯಾಂಟ್ ಶರ್ಟು ಸೋಲ್ಡ್ ಔಟ್ ನಾಟ್ ಸೋಲ್ಡ್ ಔಟ್ ಕೆಲವು ಜನ ಲಾಠಿ ಇಲ್ದಕ್ಕೆ ಬೇರೆ ಲೋಕಲ್ ಲಾಠಿ ತೊಗೊಂಬಂದಿದ್ದಾರೆ ನಿಮ್ಮ ಲಾಠಿ ಸಿಗಲ್ದಕ್ಕೆ ಬಹುತೇಕ ಗದಗದಾಗೂ ಅದೇ ಬರ ಇರ್ಬೇಕಂತ ಕೇಳ ಹುಬ್ಬಳ್ಳಿ ಕೇಳೋಕಿಸಿದೆ ಅಲ್ಲಿಲ್ಲ ಅಷ್ಟು ಸಂಘಟನೆ ಬೆಳೆದಾಗ ಅವಾಗ ಎಂಟೋ ಹತ್ತೋ ನೂರೋ ಐವತ್ತು ಮಂದಿ ಕೂಡ ಸಂಘ ನಡೆಸುವಂಥ ಕಾಲದೊಳಗೆ ಏನೂ ಮಾಡೋಕ್ಕಾಗಿಲ್ಲ ನಿಮ್ಮಂಥ ನಿಮ್ಮಂಥ ಸಣ್ಣ ನಿವಾಲಯರಲ್ಲ ಕಾಂಗ್ರೆಸ್ಸಿನ ಗಣ್ಯಾತಿ ಗಣ್ಯ ನಾಯಕರು ಜವಾಹರ್ಲಾಲ್ ನೆಹರು ಇಂದಿರಾ ಗಾಂಧಿ ಇದ್ದಂಥ ಕಾಲ ಅವ್ರಿಗೆ ಏನು ಮಾಡ್ತೀರಪ್ಪ ತಾಕತ್ತಿದ್ರೆ ಬಂದ್ ಮಾಡಿ ನೋಡಿ ಎದರ್ಸ್ರಿ ನಿಮ್ಮ ಕಡೆ ತಾಕತ್ತಿದ್ರೆ ಬಂದ್ ಮಾಡಿರಿ ಬಂದ್ ಮಾಡುವ ಅಧಿಕಾರ ನಿಮ್ಗೆ ಐತೆ ನೋ ನಾಟ್ ಎಟ್ ಆಲ್ ಇಲ್ಲ ನೀವು ಭಾಳ ಸ್ಕೂಲ್ ಕೊಡಬಾರಂತ ಬಿ ಡಿ ಪಿ ಆಗಿ ಹೇಳ್ಬೋದು ಜಾಗ ಕೊಡಕ್ಕೆ ಬ್ರಿ ಅಡ್ಡಾಡ್ಬೇಡ ಅಂತ ಹೇಳಕ್ಕೆ ನಿಮಗೆ ಅಧಿಕಾರ ಇಲ್ಲ ಸರ್ಕಾರಿ ಶಾಲೆ ಕೊಡಬಾರ್ದು ಅಂತ ಹೇಳ್ಬೋದು ನೀವು ಅದ್ರಲ್ಲಿ ಬಿಟ್ಟರೆ ಬೇರೆ ಏನು ಮಾಡೋಕ್ಕಾಗೋದಿಲ್ಲ ಇಂಥ ಬಾಲ್ಯ ಸೇಳಿಕೆಗಳು ಇಂಥ ಪ್ರಯತ್ನಗಳನ್ನು ಕೈ ಬಿಡ್ರಿ ಆಡಳಿತದ ಕಡೆ ಗಮನ ಕೊಡ್ರಿ ನೂರ ಮೂವತ್ತಾರು ಸೀಟಲ್ಲಿ ನಿಮಗೆ ಜನ ಆರಿಸ್ಕರಿಸ ಮತ್ತು ಇಕ್ಕಟ್ಟು ಮೂರು ಮಂದಿ ಬಂದಾರ ನೂರ ಮೂವತ್ತೊಂಬತ್ತು ಮಂದಿ ಬಂದ ಆಡಳಿತದ ಕಡೆ ಗಮನ ಕೊಡ್ರಿ ನನಗೆ ಇವ್ರು ಆಡಳಿತ ಕಡೆ ಗಮನ ಕೊಡ್ತಾರೆ ಅಂತ ಅನ್ನಿಸಿದ್ರು ಇವರು ಅಂಗಡಿ ಹೆಂಗೆಟ್ ಗುದ್ದಾಡೆ ಈ ರಾಜ್ಯ ಮಧ್ಯಂತರ ಚುನಾವಣೆಗೆ ಸಿದ್ಧತೆಯನ್ನು ಮಾಡ್ಕೋಬೇಕಾಗತ್ತೆ ಈ ಬಗ್ಗೆ ಸಿ ಎಂ ಅವರು ಪ್ರತಿಕ್ರಿಯೆಯಲ್ಲಿ ಅಧಿಕಾರಿಗಳಿಗೆ ಆಗಲೇ ಸೂಚನೆ ನೀಡಿದ್ದೆ ತಮಿಳುನಾಡು ಮಾದರಿ ಒಳಗೆ ಇಲ್ಲಿ ಕ್ರಮ ತಗೊಳ್ಳಿ ಅಂತ ನಾನು ಬರ್ದೇನೆ ಅಂತ ಹೇಳಿ ಸಿ ಎಂ ಅವರು ಹೇಳಿ ಅಧಿಕಾರಿ ಇದೆ ಎದುರ್ಸಕ್ಕೆ ನಾವು ತಯಾರಾದೇವಿ ಇಡ ಜೇಲ್ಗೆ ಹಾಕಿರೋ ಹೋಗಕ್ಕೂ ತಯಾರಾದೇವಿ ಈಗ ಅಧಿಕಾರಿ ಐತಿ ತೋಳಿ ಕ್ರಮ ತಾಲಿಬಾನ್ ಅಂತ ಯಾರೋ ಹೇಳ್ಯಾರಂದ್ರೆ ಹರಿಪ್ರಸಾದ್ ಈ ರಾಜ್ಯವನ್ನು ತಾಲಿಬಾನ್ ಆಡಳಿತದ ಕಡೆ ಹಾಕತ್ತಾರೆ ಹರಿಪ್ರಸಾದ ಭಾಳ ಹಿರಿಯ ರಾಜಕಾರಣಿ ಭಾಳ ರಾಜ್ಯಗಳ ಉಸ್ತುವಾರಿಯನ್ನು ನಿರ್ವಹಣೆ ಮಾಡಿ ಬಂದಂಥ ರಾಜಕಾರಣಿ ಹರಿಪ್ರಸಾದಾಗ ಪಾಕಿಸ್ತಾನ ಶತ್ರು ರೇಷ ಅಂದ್ರೆ ಸಿಟ್ಟು ಬರ್ತೈತೆ ಪಾಕಿಸ್ತಾನ ಭಾರತದ ಮಿತ್ರ ರಾಷ್ಟ್ರ ಇನ್ನೊಂದು ಏನೋ ಅಂತ ಶತ್ರು ರಾಷ್ಟ್ರ ಅಂದರೆ ಸಿಟ್ಟು ಬರ್ತದೆ ಹರಿಪ್ರಸಾದ್ ಶತ್ರು ರಾಷ್ಟ್ರ ಅಲ್ಲೇ ಅಂತ ಇದನ್ನು ಹೇಳ್ತಾನೆ ಅಂದ್ರೆ ಅಷ್ಟೇ ಪಾಕಿಸ್ತಾನ ಹುಟ್ಟಿನ ಆಶಯಕ್ಕೆ ನಾನು ಬಹುಸಂಖ್ಯಾತ ಹಿಂದೂಗಳ ಹತ್ರ ಹಿಂದೂ ರಾಜಕಾರಣಿಗಳತ್ರ ಮನವಿ ಮಾಡೋದಂದ್ರೆ ಇವತ್ತು ನೀವು ನಿಮ್ಮ ಮಕ್ಕಳು ಅಧಿಕಾರ ಮಾಡ್ಬೋದು ಇದನ್ನ ಮುಂದುವರ್ಸ್ಕೊಂಡು ಹೋದ್ರೆ ಮುಂದೆ ಹಿಂದೂಗಳು ಬಾಳೆ ಮಾಡೋದು ಹೆಂಗೆ ಹಿಂದೂಸ್ತಾನ್ದೊಳಗೆ ಹಿಂದೂಗಳು ಬಾಳೆ ಮಾಡೋದು ಹೆಂಗೆ ಭಾತೃತ್ವ ಭಾವನೆಯಿಂದ ಎಲ್ಲ ಸಮಾಜಗಳನ್ನು ವಿಶ್ವಾಸಕ್ಕೆ ತೊಗೊಂಡವ್ರಿ ಎಲ್ಲ ಸಮಾಜಗಳನ್ನು ವಿಶ್ವಾಸಕ್ಕೆ ತೊಗೊಂಡವ್ರು ನಿಮಗೆ ಅಲ್ಪಸಂಖ್ಯಾತರಿಗೆ ಉದ್ಧಾರ ಮಾಡಬೇಕನ್ನುವಂಗೆ ಇದ್ರೆ ಅಲ್ಪಸಂಖ್ಯಾತ ಮಕ್ಕಳಿಗೆ ಒಳ್ಳೆಯ ಗುಣಮಟ್ಟದ ಶಿಕ್ಷಣ ಕೊಡ್ರಿ ಅವ್ರನ್ನ ಪೇಪರ್ ಮಾರಕ್ಕೆ ಹಚ್ಚೋದು ಗುಜರಿ ಮಾರಕ್ಕೆ ಹಚ್ಚೋದು ಹಣ್ಣು ಹೂ ಇವ್ನ ಬಿಡಿಸೋರಿಗೆ ಸ್ಕಿಲ್ ಡೆವಲಪ್ಮೆಂಟ್ ಅನ್ನೋದು ಇಲಾಖೆ ಐತಿ ಅಲ್ಲಿ ಕೊಡಿ ಚಲೋ ಉದ್ಯೋಗ ಹಚ್ಚ್ರಿ ಮುಖ್ಯವಾಹಿನಿಗೆ ತೊಗೊಂಬರ್ರಿ ಅವ್ರನ್ನ ವಿದ್ಯೆ ಕೆಲಸ ಮುಖ್ಯವಾಹಿನಿಗೆ ತೊಗೊಂಬರ್ರಿ ಕಾಂಗ್ರೆಸ್ಸಿನ ಒಂದು ತತ್ವ ಸಿದ್ಧಾಂತ ಏನಂದ್ರೆ ಜವಾಹರ್ಲಾಲ್ ನೆಹರು ಕಾಲದಿಂದ ಹಿಂದುಳಿದ ವರ್ಗದ ಜನ ಎಸ್ ಸಿ ಎಸ್ ಟಿ ಇರ್ಬೋದು ಇಂಥ ಜನಕ್ಕೆ ನಾವು ವಿದ್ಯಾವಂತರನ್ನಾಗಿ ಮಾಡಿದರೆ ಕಾಂಗ್ರೆಸ್ ತತ್ವ ಸಿದ್ಧಾಂತಗಳನ್ನು ಅವರು ಒಪ್ಪೋದಿಲ್ಲ ಅದರ ವಿರುದ್ಧ ಉಕ್ಕಾರ ಆ ಕಾರಣಕ್ಕಾಗಿ ಇವರಿಗೆ ಹೆಚ್ಚಿನ ಮಟ್ಟದ ವಿದ್ಯೆಯನ್ನು ಕೊಡಬಾರ್ದಂತ ಅಂತ ಅಲ್ಲೇ ಇಡುವ ಪ್ರಯತ್ನವನ್ನು ಮಾಡಾಕತ್ತೆ ಒಡಬಡಿಕೆ ಆಗೈತಿವ ಬಿಟ್ಟೈತೋ ನೀನ್ ಏನೋ ಡಿ ಕೆ ಶಿವಕುಮಾರ್ ಹೇಳಿಕೆ ಕೊಟ್ರಂತ ಏನು ಕೊಟ್ಟರು ಕೇಳಿಲ್ಲ ನಾನು ಅವ್ರ ಪ್ರಜಾಪ್ರಭುತ್ವ ನೋಡು ಸಂವಿಧಾನದ ಪುಸ್ತಕ ಇನ್ನೊಬ್ಬ ಕೈ ಹಿಡ್ಕೊಂಡು ಅಡ್ಡಾಡ್ತಾನೆ ಶಾಸಕರ ಬಲಕ್ಕಿಮ್ಮತ್ ಹೈಕಮಾಂಡಿಗೆ ಬಲ ಕಿಮ್ಮತ್ತು ಆ ಪುಸ್ತಕದಾಗ ಬರ್ದ ಹಿಂದ ನಾಟಕ ಮನೆಯಾಗ ಒಂದ್ ಚೋಪಡಿ ಅಂತ ಇರ್ತಿದ್ರು ನೋಡಿರಿ ಏನೋ ಯಾರು ಎಳಿ ನಾಟಕರೇ ಅವ್ರು ಮಾತಾಡಿದ್ರು ಹಾಗಾದೊಂದು ಕ್ರಿಸ್ತಾಗಿ ಇಟ್ಬಿಟ್ಟ ಹಿಂಗೆ ಹಿಡ್ಕೊಂಡು ಹೋಗಿಬಿಡೋದು ಜಾಹೀರ್ ಅವ್ರು ಈಗಾದರೂ ಮಾಡ್ತೇನೆ ಅಂದರೆ ಅವ್ರ ಹೇಳಿಕೆಯನ್ನು ಸ್ವಾಗತ ಮಾಡ್ತೇನೆ ಯಾಕಂದರೆ ಯಡಿಯೂರಪ್ಪ ಈಗ ರಾಜ್ಯದ ಒಬ್ಬ ಹಿರಿಯ ನಾಯಕ ಪಕ್ಷವನ್ನು ಕಟ್ಟಿದೆ ಅಂತ ಆ ಕಾರಣಕ್ಕಾಗಿ ಬೆಳೆದಾಗಲಿ ಅನ್ನುವಂಥದ್ದು ನಮ್ಮೆಲ್ಲರ ಅಭಿಪ್ರಾಯ ಆಸೆ ಯಾವ್ದಾರ ಒಂದು ಗಣಪತಿ ಕಳಿಸ್ರಿ ಹೇಳ್ತಾರೆ ಯಾವ ಹೋದ ಗಣಪತಿ ಎಸ್